ಅಂತಮ್ಮನವ್ರು ಇಲ್ಲಿ ಇದ್ದಾರೆ, ಜಗಳ ಮಾಡ್ತಿದ್ದಾರೆ ಮಚ್ಚೆ. ಥರ್ಡ್ ಪಾರ್ಟಿ ಮಾಡೋ ಜಗಳ ಮಾಡ್ತಿದ್ದಾರೆ. ಒಣ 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 ಅಂತಮ್ಮ ತಗೋ ಅಂತಮ್ಮ ಸಲ್ಮಾನ್ ಖಾನ್ ಅದೇ ಒಂದೇ ಒಂದು ಏಟಿಗೆ. ಓಕೆ, ಅಂತಮ್ಮನಿಗೆ ಫುಲ್ ಬಾಡಿ ಡ್ಯಾಮೇಜ್ ಜೊತೆಗೆ ಒಂದು ಹೆಡ್ ಬಿದ್ದದ. ಹಾಂ ಹಾಂ ನಾಲ್ಕದ ಮೋಸ್ಟ್ಲಿ ದಿಮಿತ್ರಿನ ಸೋನಿಯಾದ ಹಾಕೊಂಬಂದಿದ್ದು ಅನ್ಕೊಳ್ತೀನಿ. ಓಕೆ, ಇನ್ನೊಬ್ಬ ಇದ್ದಾನೆ ಇಲ್ಲಿ. ಏ ಒಂದು ಬುಲೆಟ್ ಕನೆಕ್ಟ್ ಆಗ್ತಿಲ್ಲ ಮಚ್ಚೆ, ಫುಲ್ ಹೆಡ್ನ ಮೇಲೆ ಅಂತ ಆಚೆ ಹೋಗ್ತಿದ್ದ. ಏಯ್ಟಿ ನೈನ್ ಹೆಡ್ ಬಿತ್ತು. ಏ ಇನ್ನೊಬ್ಬ ಇದ್ದಾನೆ ಮಚ್ಚೆ ಇಲ್ಲಿ. ತಗೋ ಮಚ್ಚ ತಗೋ. ಓಕೆ, ಇಬ್ರು ನಾಲ್ಕು ಇಬ್ರು ಕ್ಲಿಯರ್ ಆಗವ್ರೆ, ಇನ್ನ ಒಬ್ಬ ಬಾಕಿ ಉಳಿದಾನೆ, ಒಬ್ಬ ಒಬ್ಬ ಉಳಿದವನೆ. ಓ ಪಿ. ನಮಸ್ಕಾರ boss, welcome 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 back to my YouTube channel. ಗುರು, ನಾನೀಗ ಆಡ್ತಾ ಇದ್ದೀನಿ SOLO VS SQUAD. ಅದು ಬರ್ಮುಡ ಮ್ಯಾಪಲ್ಲಿ. ಬರ್ಮುಡ ಮ್ಯಾಪಲ್ಲಿ ಎಲ್ಲಿ ಇಳಿತಾ ಇದ್ದೀನಪ್ಪ ಅಂತಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ನಮ್ಮ ಅಚ್ಚುಮೆಚ್ಚಿನ ಪೀಕಲ್ಲಿ ಇಳಿತಾ ಇದ್ದೀನಿ. ಓಕೆ, ನಾ ಇಳಿಯುವಂಥ ಪ್ಲೇಸಲ್ಲಿ ಆಲ್ರೆಡಿ ಎರಡು ಸ್ಕ್ವಾಡ್ ಬಂದಿದೆ. ನನ್ನ ಎದುರುಗಡೆ ಎ ನೈಂಟಿ ಫೋರ್ ಇದೆ. ತಗೊಂಡು ಇಲ್ಲಿ ಮೇಲ್ಗಡೆ ಇಬ್ಬರು ಅಂತಮ್ಮನವ್ರು ಇಳಿತಾ ಇದ್ರು. ಒಮ್ಮನ್ ಏನು ಮಚ್ಚಿ ಸಿ ಬುಲೆಟೇ ಕನೆಕ್ಟ್ ಆಗ್ತಿಲ್ಲ ಅಲ್ಲ. ನಾನು ಹಿಂದ್ಗಡೆ ಒಬ್ಬ ಎನಿಮಿ ಹೇಳ್ದವನೆ. ಓಕೆ, ಅವನಿಗೂ ಒನ್ ನೈಂಟಿ ಏಯ್ಟ್ ಹೆಡ್ ಜೊತೆಗೆ ಒಂದು ಸ್ವಲ್ಪ ಲಾಸ್ಟ್ ಬುಲೆಟ್ ಬಾಡಿ ಕನೆಕ್ಟ್ ಆಯಿತು. ಎದುರುಗಡೆ ಒಬ್ಬ ಅಂತಮ್ಮ ಇದ್ದಾನೆ, ಅವನು ಮಚ್ಚಿ ಸೇ ಫುಲ್ ಬಾಡಿ ಬಾಡಿ ಹೊಡೆದು ಇಲ್ಲಿ ಇಬ್ಬರು ನಾಕ್ ಮಾಡಿದ್ದೀನಿ. ಒಬ್ಬನ ಕ್ಲಿಯರ್ ಮಾಡುತ್ತೆ ಗುರು, ಯಾಕಂದರೆ ಆಮೇಲೆ ಇವ್ರು ಟೀಮೇಟ್ ಬಂದು ರಿವೈವ್ ಮಾಡೋದು ಬೇಡ. ಓಕೆ, ಇಲ್ಲಿಗೆ ನನ್ನ ಮೊದಲನೇ ಕಿಲ್ ಕೂಡ ಕಂಪ್ಲೀಟ್ ಆಯಿತು. ಅಲ್ಲೊಬ್ಬ ಜಾಂಬಿ ಹತ್ರ ಒಬ್ಬ ಎನಿಮಿ ನಾಕ್ ಆಗವನೆ, ಅವನು ಆಲ್ಮೋಸ್ಟ್ ಕಿಲ್ ಕೂಡ ಸಿಗುತ್ತೆ. ಅಯ್ಯಯ್ಯ, ಈ ಜಾಂಬಿ ಏನು ಮಚ್ಚಿ ಹಿಂದ್ಗಡೆಯಿಂದ ಏನೇನೋ ಬಿಡ್ತೈತೆ ನನಗೆ. ಓಕೆ, ಇಲ್ಲಿ ಆಲ್ರೆಡಿ ಎರಡು ಸ್ಕ್ವಾಡ್ ಅಂತ ಹೇಳಿದಿತ್ತು. ಎರಡು ಸ್ಕ್ವಾಡಲ್ಲಿ ಇಬ್ಬರನ್ನು ಮನೆ ಕಳಿಸಿದ್ದೀನಿ. ಆದರೆ ನನಗೆ ಒಬ್ಬನ ಮಾತ್ರ ಕಿಲ್ ಸಿಕ್ಕಿದೆ. ಅವ್ನಿಗೆ ಕಿಲ್ ಸಿಗುತ್ತೆ ಅನ್ನೋ ಒಂದು ಏನೋ ಒಂದು ನಂಬಿಕೆ ಸಿಗುತ್ತೆ ಇಲ್ಲ ಗೊತ್ತಿಲ್ಲ ಮಚ್ಚಿ. ಎಲ್ಲಿ ಜಾಂಬಿನ ಕಿಲ್ ಮಾಡುತ್ತಾ ಅಂತ ಡೌಟು. ಇಲ್ಲ ಅವ್ರ ಟೀಮೇಟ್ ಬೇಕಾದ್ರೆ ರಿವೈವ್ ಮಾಡ್ಬೋದು. ಯಾರೂ ಕಾಣ್ತಾ ಇಲ್ಲ. ನಂಗೆ ಕಿಲ್ ಸಿಗ್ತಾ ಇಲ್ಲ ಹೊಗೆ ಹಾಕಿಸ್ಕೋತ ಗೊತ್ತಿಲ್ಲ ಗುರು. ಓಕೆ, ಇಲ್ಲಿಗೆ ನನ್ನ ಮೊದಲನೇ ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಹಾಗೆ ಯಾರ್ಯಾರಿಗೆ ನನ್ನ ವೀಡಿಯೋ ನೋಡ್ತಾ ಇದ್ರ ಗುರು, ಪ್ಲೀಸ್ ಒಂದು ಲೈಕು. ಅಯ್ಯಯ್ಯೋ, ಏನೋ ಹೇಳಕ್ಕೆ ಬಂದು ಬಡಿ ಮಗನ್ ಜಾಂಬಿ ನನ್ನನ್ನು ಲೊಕೇಟ್ ಮಾಡ್ತು. ಓಕೆ, ಒಂದು ನಿಮಿಷ, ಇಲ್ಲಿ ಯಾರ್ದೋ ಫುಟ್ ಸ್ಟೆಪ್ ಕಾಣಿಸ್ ಕೇಳಿಸ್ತಿದೆ ಗುರು. ಓಹೋ ಅಂತಮ್ಮ ಇಲ್ಲಿ ನೋಡ್ಲ, ಇಲ್ಲಿ ನೋಡ್ಲ, ಇಲ್ಲಿ ನೋಡ್ಲ. ಅಂತಮ್ಮನಿಗೆ ನೂರ ಆರು ಹೆಡ್ ಬಿತ್ತು, ಮತ್ತೆಲ್ಲ ಬಾಡಿ ಕನೆಕ್ಟ್ ಆಗಿ ಇವನು ಕೂಡ ನನಗೆ ಬಾಡಿ ಶಾಟ್ ಮುಖಾಂತರ ಕಿಲ್ ಸಿಕ್ತು. ಮಚ್ಚಿ ಇಲ್ಲಿಗೆ ನನ್ನ ಎರಡು ಕಿಲ್ಲು ಕೂಡ ಕಂಪ್ಲೀಟ್ ಆಗಿದೆ. ಹಾಗೆ ಯಾರ್ಯಾರಿಗೆ ನನ್ನ ವಿಡಿಯೋ ನೋಡ್ತಾ ಇದ್ರ ಗುರು, ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ, ಒನ್ ಕೆಗೆ ಇನ್ನೂ ತುಂಬ ಹತ್ರದಲ್ಲೇ ಇದ್ದೇನೆ. ಆದಷ್ಟು ಬೇಗ ಈ ವಿಡಿಯೋ ಮುಖಾಂತರ ಒನ್ ಕೆನ ಕಂಪ್ಲೀಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಜಾಸ್ತಿ ಏನು ಕೇಳ್ತಿಲ್ಲ ಗುರು, ಕನ್ನಡಿಗರಾಗಿ ಕನ್ನಡದವ್ರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೇನೆ. ಮೋಸ್ಟ್ಲಿ ಪೀಕಲ್ಲಿ ಬಂದವರೆಲ್ಲ ಖಾಲಿ ಆದ್ರೆ ಅನ್ಕೊಳ್ತೇನೆ ಗುರು. ಇನ್ನು ಪೀಕಲ್ಲಿ ಇದ್ದು ಪ್ರಯೋಜನ ಇಲ್ಲ. ಇಲ್ಲಿಂದ ಸೀದೆ ಸೀದಾ ನಾನು ಪಯಣ ಬಳಸ್ತಾ ಇದ್ದೀನಿ ಎನಿಮಿಗಳಿರೋ ಕಡೆಗೆ. ಪೀಕಿಂದ ಎನಿಮಿಗಳು ಇರೋ ಕಡೆಗೆ ಪಯಣ ಬಳಸುವ ಅಂತಂದರೆ ಮಚ್ಚಿ ಇವನು ಯಾವನೋ ಅಲ್ಲಿ ಡ್ರಾಪ್ ಬೇರೆ ಲೂಟ್ ಮಾಡ್ತಿದ್ದ. ಹಾಗೆ ನನ್ನ ಹತ್ರ ಇದೆ ಈಗ ಎ ಏಕೆ ಗುರು, ಏಕೆ ಇರೋದು ಎ ಕೆ ಫೋರ್ಟಿ ಸೆವೆನ್ ಜೊತೆಗೆ ಮ್ಯಾಕ್ ಟೆನ್ ಇದೆ. ಓಕೆ, ಅಂತ ಇಲ್ಲೊಬ್ಬ ಇದ್ದಾನೆ, ತಗೋ ಮಚ್ಚ ತಗೋ. ಓಹೋ ಓಹೋ, ಏನು ಮಚ್ಚಿ ರೆಡ್ ನಂಬರ್ ಇದು.
ಹಾಗೆ ಅವನಿಗೆ ಹೆಡ್ ಶಾಟ್ ಮುಖಾಂತರ ಇಲ್ಲಿಗೆ ನನ್ನ ಮೂರನೇ ಕಿಲ್ ಕೂಡ ಸಿಕ್ತು. ಅಂತಮ್ಮನಿಗೆ ಏಕೆಲ್ಲಿ ಏನು ರೆಡ್ ನಂಬರ್ ಬಿತ್ತಲ್ಲ ಮಚ್ಚಿ ಅವನಿಗೆ ಸೈಕ್ ಮಾತ್ರ. ಈ ರೆಡ್ ನಂಬರ್ಗೋಸ್ಕರ ಅವ್ರು ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಆ ಡ್ರಾಪ್ ಹತ್ರ ಕಿಲ್ ಆದ್ಮೇಲೆ ಮಚ್ಚಿ ಜಾಸ್ತಿ ನನಗೆ ನಿಮ್ಗಳೇ ಸಿಗ್ತಾ ಇಲ್ಲ. ಪೋಚನಕ್ಕೆ ಬಂದೆ, ಅಲ್ಲೂ ಖಾಲಿ ಖಾಲಿ ಹೊಡಿತಾ ಇದೆ. ಇಲ್ಲಿಂದ ಸೀದಾ ಫ್ಯಾಕ್ಟ್ರಿ ಕಡೆ ಪಯಣ ಬಳಸಿದ್ದೇನೆ. ಹಾಗೆ ಮಚ್ಚಿ ಗೇಮಲ್ಲಿ ತುಂಬ ಜನ ನನಗೆ I D ಕಳಿಸಿ ಮಚ್ಚಿ ರಿಕ್ವೆಸ್ಟ್ ಕಳಿಸಿ ರಿಕ್ವೆಸ್ಟ್ ಕಳಿಸಿ ಅಂತ ಹೇಳ್ತಾರೆ. ನಾನು ರಿಕ್ವೆಸ್ಟ್ ಕಳಿಸ್ತಾ ಇದ್ದೀನಿ. ಆದರೆ ಏನಾಗ್ತಿದೆ ಅಂದರೆ ಇಲ್ಲೊಂದು ಪ್ರಾಬ್ಲಮ್ಮು, ರಿಕ್ವೆಸ್ಟ್ ಕಳಿಸಿದ ಮೇಲೆ ಗೇಮಲ್ಲಿ ನಿಮ್ಮ ಒಟ್ಟಿಗೆ ಜಾಸ್ತಿ ಆಟ ಆಡಲಿಕ್ಕೂ ಆಗ್ತಾ ಇಲ್ಲ. ಹಾಗೆ ತುಂಬ ಜನ ಆಟ ಆಡದೇ ಇರೋ ಕಾರಣಕ್ಕೆ ರಿಕ್ವೆಸ್ಟ್ ಡಿಲೀಟ್ ಮಾಡ್ತಾ ಇದ್ದೀರಾ. ಹಾಗೆ ತುಂಬ ಜನ ಯೂಟ್ಯೂಬಲ್ಲಿ ಸಬ್ ಓ ಬೈ ನಿಮಗೆ ಬಂದ ಮಚ್ಚಿ ಅವನು ನೋಡಿದ್ಬಿಡ್ತಾ ಅಂತ ಮೇಲೆಲ್ಲ ಓಡ್ತಿದ್ಯಾ ಅಂತ ನಮಗೆ ಫುಲ್ ಬಾಡಿ ಬಾಡಿ ಡ್ಯಾಮೇಜ್ ಬಿದ್ದದ. ಇನ್ನೊಂದು ಜಾಸ್ತಿ ಅಂದರೆ ಒಂದು ಐವತ್ತು ಎಚ್ ಪಿ ಅವನಿದ್ದಾನೆ. ಓಹೋ ಅಂತಮ್ಮ ಕೈಯಲ್ಲಿ ಹಿಡಿಗೆ ಬರ್ತಾವನಲ್ಲ ಗುರು ಇವನು, ಯಾನ್ ಇವನು ಸಾಡೆ ಅವನು. ಓಕೆ, ಹಾಗೆ ತುಂಬ ಜನ ಏನಪ್ಪ ಅಂತಂದರೆ ಯೂಟ್ಯೂಬಲ್ಲಿ ನನ್ನ ಚಾನಲ್ನ ಅನ್ಸಬ್ಸ್ಕ್ರೈಬ್ ಕೂಡ ಮಾಡ್ತಾ ಇದ್ದೀರಾ. ಓಕೆ, ಇದಕ್ಕೆಲ್ಲ ನಾನು ನಿಮ್ಮ ಹತ್ರ ಸಾರಿ ಕೇಳ್ತಾ ಇದ್ದೀನಿ. ಏನಕ್ಕಪ್ಪ ಅಂದರೆ ನಮ್ಮದು ಒಂದು ಸೆಟ್ ಸ್ಕ್ವಾಡ್ ಅಂತ ಇದೆ. ನಾನು ಸ್ಕ್ವಾಡ್ ಒಟ್ಟಿಗೆ ತುಂಬ ಜಾಸ್ತಿ ಮ್ಯಾಚ್ನ ಆಡ್ತೇನೆ. ಹಂಗೆ ನಾನು ಜಾಸ್ತಿ ಆಡೋದು ಸೋಲೋ ವರ್ಸಸ್ ಸೋಲೋ ಆಡ್ತೇನೆ. ಇದಕ್ಕಾಗಿ ನಿಮ್ಮ ಹತ್ರ ಸಾರಿ ಕೂಡ ಕೇಳ್ತಾ ಇದ್ದೀನಿ. ಹಾಗೆ ನಿಮ್ಮ ಹತ್ರ ಒಂದೇ ಕೇಳ್ತಾ ಇರೋದು ಮಚ್ಚಿ, ಕನ್ನಡಿಗರಾಗಿ ಕನ್ನಡದವ್ರಿಗೆ ಸಪೋರ್ಟ್ ಮಾಡಿ. ನಾನು ಒನ್ ಕೆಗೆ ತುಂಬ ಹತ್ರದಲ್ಲಿದ್ದೇನೆ. ನಾನು ಈ ವಿಡಿಯೋ ಮುಖಾಂತರ ನಿಮ್ಮ ಹತ್ರ ಒಂದೇ ಒಂದು ಕೇಳ್ತಾ ಇರೋದು, ಈ ವಿಡಿಯೋ ಮುಖಾಂತರ ನನ್ನ ಒನ್ ಕೆ ಕಂಪ್ಲೀಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈ ಸ್ಕ್ಯಾನರ್ ಎಲ್ಲ ಆಗ ನಡೆಯಲ್ಲ ಮಚ್ಚಿ, ಸೀದಾ ಹಿಟ್ ಲಿಸ್ಟ್ ಮಾಡ್ತೆ. ಏನಾಗಪ್ಪ ಅಂದರೆ ಬರೀ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಸಿಗ್ತವ್ರೆ. ಓಕೆ, ಹಿಟ್ ಲಿಸ್ಟ್ ಮಾಡ್ದೇನೆ ಸ್ವಲ್ಪ ಇನ್ನಿಲ್ಲರ ತಕೊಂಡು. ಓಹೋ, ಹಿಟ್ ಲಿಸ್ಟ್ ಕ್ಲಾಕ್ ಟವರ್ ಹತ್ರ ಇದೆ ಮಚ್ಚಿ, ಕ್ಲಾಕ್ ಟವರ್. ಏನಾಗಪ್ಪ ಅಂದರೆ ನಾನು ಬಂದೆ ಪೀಕಲ್ಲಂತೂ ಎರಡೇ ಕಿಲ್ ಸಿಕ್ತು. ಪೀಕಿಂದ ಪೋಚನಾಗ ಬರ್ಬೇಕಾದ್ರೆ ಒಂದು ಕಿಲ್ ಸಿಕ್ತು. ಅದಾದ್ಮೇಲೆ ಫ್ಯಾಕ್ಟ್ರಿಲಿ ಒಂದು ಕಿಲ್ಲು. ಬರೀ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಸಿಗ್ತವ್ರೆ ಮಚ್ಚಿ, ನಂಗೆ ಇದೇ ಬೇಜಾರಾಗ್ತಿರೋದು. ಹಾಗಾಗಿ ಹಿಟ್ ಲಿಸ್ಟ್ ಮಾಡ್ದೇನೆ. ಹಿಟ್ ಲಿಸ್ಟಲ್ಲಿ ಎಷ್ಟು ಜನ ಬರ್ತಾರೆ ನೋಡುವ. ಓಕೆ ಓಕೆ, ಅಲ್ಲೊಬ್ಬ ಕಂದ ಓ ಒಬ್ಬ ಇಳಿತೇವನ ಮಚ್ಚ. ಓಹೋ ಹೋ ಹೋ, ಅಂತ ಮನಿಗೆ ಒನ್ ಫಿಫ್ಟಿ ನೆಟ್ಟು ಇಲ್ಲೊಬ್ಬ ಓಡಿ ಬರ್ತಾನೆ. ಓಹೋ ಹೋ, ಇದು ಸ್ಕೋಪ್ ಓಪನ್ ಆದದ್ದು ಹಂಗೆ ಕ್ಲೋಸ್ ಆಗಲಿಲ್ಲ ಮಚ್ಚಿ, ಸರಿಯಾಗಿ ಡ್ಯಾಮೇಜ್ ಬಿತ್ತು ಅವಂಗಂತೂ. ನನಗೂ ಅಂತೂ ಸರಿಯಾಗಿ ಹೊಡೆದು ಹರಿದಾಕ್ಬಿಟ್ಟ. ಓಕೆ, ಅಂತಮ್ಮ ಸ್ವಲ್ಪ ಪ್ರೋ ಪ್ಲೇಯರ್ ಅನ್ಸುತ್ತೆ, ಸ್ವಲ್ಪ ಮೂಮೆಂಟ್ ಎಲ್ಲ ಚೆನ್ನಾಗಿ ಕೊಡ್ತಾನೆ, ಫೈರ್ ಎಲ್ಲ ಚೆನ್ನಾಗಿ ಮಾಡ್ತಾನೆ, ಹಂಗೆ ವಾಲ್ ಬೇರೆ ಚೆನ್ನಾಗಿ ಹಾಕೊಳ್ತಾನೆ. ಓಕೆ, ಅಂತಮ್ಮನಿಗೆ ಬಾಡಿ ಡ್ಯಾಮೇಜ್ ಬಿತ್ತ. ಓ ಪಿ ಮಚ, ಓ ಇವನ್ಗೆ ನೂರ ಹದಿನೈದು ಎಡ್ ಹೊಡೆದು ಇವನು ಇಲ್ಲಿಗೆ ನಾಲ್ಕು ಆಗಿದ್ದಾನೆ. ನನ್ನನ್ನು ಜಾಸ್ತಿ ಇಲ್ಲ ಮಚ್ಚಿ, ಬರೀ ಇಪ್ಪತ್ತ್ಮೂರು ಎಚ್ ಪಿಲಿ ಉಳಿಸೋನು ಅಂತಮ್ಮ. ಶೂ ಚೆನ್ನಾಗಿ ಆಡ್ದ ಮಾತ್ರ. ಇಲ್ಲಿಗೆ ಐದನೇ ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಅಲ್ಲೊಬ್ಬ ನಾಲ್ಕು ಆಗಿದ್ದಾನೆ, ಅವನ ಕಿಲ್ ಸಿಕ್ಕರೆ ನನ್ನ ಆರು ಕಿಲ್ ಕೂಡ ಕಂಪ್ಲೀಟ್ ಆಗುತ್ತೆ. ಹಂಗೆ ಇಟ್ಲಿ ಇಟ್ಲಿಸ್ಟ್ ಅನ್ನು ಇನ್ನೂ ಬದುಕೇ ಇದ್ದಾನೆ ಮಚ್ಚಿ, ಇಟ್ಲಿಸ್ಟ್ ಇನ್ನೂ ಬದುಕೇ ಇದ್ದಾನೆ ಮಚ್ಚಿ. ಇದು ಓಡ್ಕೊಂಡು ಹೋದ್ರೆ ನಡೆಯಲ್ಲ ಮಚ್ಚಿ, ಯಾವ್ದಾರ ಗಾಡಿ ತಗೊಂಡು ಹೋಗೋದು ಬೆಸ್ಟ್ ಅನ್ಸುತ್ತೆ ಮೋಸ್ಟ್ಲಿ. ಇಲ್ಲಿ ಗಾಡಿ ಇರುತ್ತಲ್ಲ, ನಾನು ಲೆಫ್ಟ್ ಸೈಡ್ ಒಂದು ಗಾಡಿ ತಗೊಂಡು ಹೋಗ್ತೀನಿ. ಈಗ ಓಡ್ಕೊಂಡು ಹೋಗೋದೆಲ್ಲ ಅಷ್ಟಕ್ಕೆ ಅಷ್ಟೇ ಅನ್ಸುತ್ತೆ. ನಾವು ಓಡ್ಕೊಂಡು ಹೋಗೋಷ್ಟರಲ್ಲಿ ಇರೋ ಇಪ್ಪತ್ನಾಲ್ಕು ಜನರಲ್ಲಿ ಆಲ್ರೆಡಿ ಹತ್ತು ಜನ ಹೊಗೆ ಹಾಕಿಸ್ಕೊಂಡಿರ್ತಾರೆ. ಅದಕ್ಕೆ ಗಾಡಿ ತಗೊಂಡು ಹೋಗುವ. ಲ್ಯಾಂಬೋರ್ಗಿನಿ ಬೇರೆ, ಲ್ಯಾಂಬೋರ್ಗಿನಿ ಅಲ್ಲ ಗುರು. ಓ ಇಟ್ಲಿಸ್ಟ್ ನೋಡ್ದ ಗುರು, ಇಟ್ಲಿಸ್ಟ್ ನೋಡ್ದ. ಯಾವುದು ಮೆಕ್ಲೇರನ್? ಓ ನಾನು ಮೆಕ್ಲೇರನ್ ಸ್ಕಿನ್ನೇ ಡೌನ್ಲೋಡ್ ಮಾಡಿಲ್ಲ ಮಚ್ಚಿ ನಾನು.
ಎಲ್ಲ ಮಾರೆ ನಾನು ಮೊಬೈಲ್ ಹ್ಯಾಂಗ್ ಆಗತ್ತಂತ ಏನಪ್ಪ ಅಂದ್ರೆ ಎಕ್ಸ್ಪೆನ್ಷನ್ ಬ್ಯಾಗ್ ಡಿಲೀಟ್ ಮಾಡಿದೆ. ಖಾಲಿ ನಂದು ಇಕ್ವಿಪ್ಡ್ ಐಟಮ್ಸ್ ಮಾತ್ರ ಇಟ್ಕೊಂಡಿದ್ದೆ. ನೋಡಿದ್ರೆ ಇದ್ರದ್ದು ಸ್ಕಿನ್ ಇಲ್ಲ. ಓಕೆ, ಅಂತ ಮನೆಯವರು ಇಲ್ಲಿದ್ದಾರೆ, ಜಗಳ ಮಾಡ್ತಿದ್ದಾರೆ ಮಚ್ಚೆ, ಥರ್ಡ್ ಪಾರ್ಟಿ ಮಾಡೋ ಜಗಳ ಮಾಡ್ತಿದ್ದಾರೆ. ಒಣ ಒಣ ಒ ಒಣ ಒಣ ಅಂತಮ್ಮ ತಗೋ ಅಂತಮ್ಮ ಸಲ್ಮಾನ್ ಖಾನ್ ಅದೇ ಒಂದೇ ಒಂದು ವೇಟಿಗೆ. ಓಕೆ, ಅಂತಮ್ಮನಿಗೆ ಫುಲ್ ಬಾಡಿ ಡ್ಯಾಮೇಜ್ ಜೊತೆಗೆ ಒಂದು ಹೆಡ್ ಬಿದ್ದದ. ಹಾಂ ಹಾಂ ನಾಲ್ಕು ಅದಾವು ಮೋಸ್ಟ್ಲಿ ಡಿಮಿತ್ರಿನ ಸೋನಿ ಅದ ಹಾಕೊಂಬಂದಿದ್ದೆ ಅನ್ಕೋತೀನಿ. ಓಕೆ, ಇನ್ನೊಬ್ಬ ಇದ್ದಾನೆ ಇಲ್ಲಿ. ಏ ಒಂದು ಬುಲೆಟ್ ಕನೆಕ್ಟ್ ಆಗ್ತಿಲ್ಲ ಮಚ್ಚಿ, ಫುಲ್ ಹೆಡ್ನ ಮೇಲಿಂದ ಆಚೆ ಈಚೆ ಹೋಗ್ತಿದ್ದೆ. ಏಯ್ಟಿ ನೈನ್ ಹೆಡ್ ಬಿತ್ತು. ಏ ಇನ್ನೊಬ್ಬ ಇದ್ದಾನೆ ಮಚ್ಚಿ ಇಲ್ಲಿ, ತಗೋ ಮಚ್ಚ ತಗೋ. ಓಕೆ, ಇಬ್ರು ನಾಲ್ಕು ಇಬ್ರು ಕ್ಲಿಯರ್ ಆಗವ್ರೆ, ಇನ್ನ ಒಬ್ಬ ಬಾಕಿ ಉಳ್ದಾನೆ, ಒಬ್ಬ ಒಬ್ಬ ಉಳ್ದವನೆ. ಓ ಪಿ ಇವನು ನೂರ ಐದು ನೂರ ನಲವತ್ತೈದು ಹೆಡ್ ಬಿತ್ತು ಹೊತ್ತೆಗೆ, ಇವನು ಇಲ್ಲಿ ನಾಕ್ ಆಗೋಣೆ. ಇಲ್ಲಿಗೆ ನನ್ನ ಒಂಬತ್ತು ಕಿಲ್ ಕೂಡ ಕಂಪ್ಲೀಟ್ ಆಯಿತು. ಸೈಕು ಮಚ್ಚೆ, ಹಂಗಾರೆ ಈ ಗಾಡಿ ತಗೊಂಡು ಆಡ್ಬೋದಲ್ಲ ಮಚ್ಚೆ, ಇನ್ನು ಸ್ವಂತಲ ಖುಷಿ ಆಗತ್ತೆ. ಯಾಕಂದ್ರೆ ಎನಿಮಿಗಳಲ್ಲಿ ಹೊಡೆದಾಡ್ಕೊಳ್ತಾರೆ, ಅಲ್ಲಿ ಸೀದಾ ಸೀದಾ ಗಾಡಿ ತಗೊಂಡು ಹೋದ್ರೆ ಆಯ್ತು. ಇಲ್ಲಿ ಭರ್ಜರಿಯಾಗಿ ಲೂಟ್ ಮಾಡ್ಕೊಳ್ತೀವಿ, ಇಲ್ಲಿಂದ ಸೀದಾ ಮತ್ತೆ ಗಾಡಿ ತಗೊಂಡು ಹೋಗಿ ಹೊಡ್ತಾ ಗುರು. ನಾನು ಏನೋ ಗಾಡಿ ತಗೊಂಡ್ ಬಂದೆ ಮಚ್ಚಿ, ಆದ್ರೆ ಎನಿಮಿಗಳೇ ಕಾಣ್ತಾ ಇಲ್ಲಲ್ಲ. ಗಾಡಿ ಸೌಂಡ್ಗೆ ಏನು ಫೈರ್ ಮಾಡೋದೆಲ್ಲ ಬಿಟ್ಬಿಟ್ರ ಏನು ಅಂತಾನೆ ಗೊತ್ತಾಗ್ತಿಲ್ಲ. ಓಹೋ ಹೋ, ಇಲ್ಲೊಬ್ಬ ಇದ್ದಾನೆ, ಇಲ್ಲೊಬ್ಬ ಇದ್ದಾನೆ ಮಚ್ಚಿ. ಇಲ್ಲಿ ಯಾರೋ ಹೊಡಿ ಯಾರಿಗೋ ಹೊಡಿತಾ ಇದ್ದಾನೆ. ಈಗ ಮತ್ತೆ ಸಲ್ಮಾನ್ ಖಾನ್ ಮೈ ಮೇಲೆ ಬರ್ತಾನೆ. ಈಗ ಗುದ್ದೋ ಸ್ಟೈಲ್ ನೋಡಿ ಮಚ್ಚ, ಅವನಿಗೆ ಗುದ್ದೋ ಸ್ಟೈಲ್ ಮಾತ್ರ. ಓ ಅಂತ ಮನಿಗೆ ನೂರ ಮೂವತ್ತು ಡ್ಯಾಮೇಜ್ ಬಿತ್ತು ಅಂತ ಮನಿಗೆ. ಶೇ ಒಮ್ಗೆ ಒಮ್ಗೆ ಸಲ್ಮಾನ್ ಖಾನ್ ಅದು ಮಚ್ಚಿ. ಇವನು ಯಾರೋ ಇಲ್ಲಿ ಹೊಡಿತಾ ಇದ್ದ. ಇಲ್ಲಿ ಇನ್ನೂ ಎನಿಮಿಗಳಿದ್ದಾರೆ ಅನ್ಕೊಳ್ತೀನಿ ನಾನು. ಒಬ್ರಿಲ್ಲ ಇಬ್ರಂತೂ ಪಕ್ಕ ಇದ್ದಾರೆ ಇಲ್ಲಿ. ಓಕೆ, ಇಲ್ಲಿ ಓಡ್ತಾ ಇದ್ದಾನೆ ಒಬ್ಬಂಗೆ. ಓ ಇವನು ಅಂತಮ್ಮ ಮೋಸ್ಟ್ಲಿ ನ್ಯೂ ಪ್ಲೇಯರ್. ಓ ಒಬ್ಬನ ಹಾಕೋದು ಇವನು ಅವನೊಬ್ಬ ಗುರು ಒಕ್ಕರಿಸ್ಕೊಂಡ. ಓ ಪೇ ಇಲ್ಲಿಗೆ ಎರಡು ಕಿಲ್ ಸಿಕ್ಕಿದ, ಎರಡು ನಾ ಎರಡು ಕ್ಲಿಯರ್ ಆಗಿದೆ. ಇನ್ನೂ ಒಬ್ಬ ಬಾಕಿದವನೇ, ಇವನು ಕ್ಲಿಯರ್ ಆಗಿಲ್ಲ ಅನ್ಸುತ್ತೆ ಮೋಸ್ಟ್ಲಿ. ರಿವೈವ್ ಏನಾರ ಆದ್ನ ಅದೇ ಡೌಟ್ ಆಗುತ್ತೆ ಗುರು. ರಿವೈವ್ ಆಗೋಣ, ಇಲ್ಲಿ ಕಾಣ್ತಾನೆ ಇಲ್ಲ. ಓ ಇಲ್ಲಿ ಓಡ್ಕೊಂಬಂದ ಅಂತಮ್ಮ. ತಗೋ ಮಚ್ಚ ತಗ, ಇವನು ತಿಕ್ಕಕ್ಕೆ ಹೊಡೆದ ಕ್ಲಿಯರ್ ಮಾಡಿದೆ ಇವನಿಗೆ. ಇಲ್ಲಿಗೆ ನಾನು ಹನ್ ಎಷ್ಟು ಹನ್ನೆರಡು ಕಿಲ್ ಕೂಡ ಕಂಪ್ಲೀಟ್ ಆಯಿತು. ಇನ್ನೂ ಲಾಬಿಯಲ್ಲಿ ಹದಿಮೂರು ಜನ ಎಲ್ಲ ಇದ್ದಾರೆ. ಓಕೆ, ಏಕೆ ಮತ್ತು ಮ್ಯಾಕ್ಟನ್ ಒಂಥರ ಸಖತ್ತಿದೆ ಮಚ್ಚಿ. ಏಕೆ ಮ್ಯಾಕ್ಟನ್ ಜೊತೆಗೆ ಒಂದು ಗಾಡಿ, ಅದು ಗಾಡಿ ಲ್ಯಾಂಬರ್ಗಿನಿ, ಲ್ಯಾಂಬರ್ಗಿನಿ ಅಲ್ಲ ಗುರು, ಬರೀ ಲ್ಯಾಂಬರ್ಗಿನಿಯೇ ಬರುತ್ತೆ ಬಾಯಲ್ಲಿ. ಮೆಕ್ಲೇರನ್ ಆದಲ್ಲಿ ಬದುಕಿದೆ, ಇಲ್ಲ ಯಾವ್ದಾದ್ರು ಮಾಸ್ಟರ್ ಟ್ರಕ್ ಆಗಿದ್ರೆ ಬದುಕಿದ್ದೇನೆ. ಈಗ ಮಾಸ್ಟರ್ ಟ್ರಕ್ ಇದ್ರೆ ಅದು ಅದರಲ್ಲಿ ಬದುಕ್ತಿದ್ದೆ. ಇದು ಇದು ಎರಡು ಗಾಡಿಗೆ ಬಿಟ್ಟು ಬೇರೆ ಯಾವ ಗಾಡೀಲಿ ಹೋಗಿದ್ರೆ ಹೊಗೆ ಹಾಕಿಸ್ಕೊಟ್ಟಿದ್ದೆ ಗುರು. ಯಾವನಾರ ಕರೆಕ್ಟ್ ನೋಡಿ ಹೆಡ್ಡಿಗೆ ಇಟ್ಟಂದ್ರೆ ಡಮಾರೆ ನಾನು. ಹೋಗ ಇಲ್ಲಿಂದ ಮತ್ತೆ ಮತ್ತೆ ನಾನು ನನ್ನ ಗಾಡಿ ತಕೊಂಡು ನಾನು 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 ಅಂತ ಹೊರಟಿದ್ದೇನೆ. ಓಕೆ, ಇಲ್ಲಿ ಅವನೊಬ್ಬ ಓಡ್ತಾ ಇದ್ದಾನೆ. ಅಯ್ಯೋ ಮಚ್ಚಿ, ಇವನಿಗೂ ಗುದ್ದೋಣ ಅಂದ್ರೆ ಮರಾಠ ಬಂತು. ಓಕೆ, ಪಾಪ ನೆಟ್ವರ್ಕ್ ಇಲ್ಲ ಅನ್ಸುತ್ತೆ ಇವನಿಗೆ. ಅಯ್ಯೋ ನೆಟ್ವರ್ಕ್ ಇಲ್ದವನಿಗೂ ಹೊಡಿಯೋಕೆ ಪುಸ್ಟ್ ಫಸ್ಟ್ ಬುಲೆಟ್ ಫುಲ್ ಬಾಡಿನೇ ಕನೆಕ್ಟ್ ಆಯ್ತಲ್ಲ ಮಚ್ಚಿ. ಆದರೂ ಲಾಸ್ಟ್ ಬುಲೆಟ್ ಹೆಡ್ ಹೊಡೆದು ಇಲ್ಲಿಗೆ ನಾನು ಹದಿಮೂರು ಕಿಲ್ಲು ಕೂಡ ಕಂಪ್ಲೀಟ್ ಮಾಡ್ಕೊಂಡಿದ್ದೇನೆ. ಮತ್ತೆ ಗಾಡಿಯಲ್ಲಿ ಪಯಣ ಬಳಸಿದ್ದೇನೆ ಮಚ್ಚಿ, ಮತ್ತೆ ಎನಿಮಿಗಳಿರೋ ಕಡೆ. ಅರೆ ಗಾಡಿ ಗಾಡಿಯಲ್ಲಿ ಒಂದು ಸ್ವಲ್ಪ ಟೈಮ್ ಉಳಿಯುತ್ತೆ, ಎನಿಮಿಗಳು ಸಿಗ್ತಾರೆ, ಜಾಸ್ತಿ ಕಿಲ್ ಮಾಡ್ಬೋದು ಅನ್ಕೊಳ್ತೀನಿ. ಹದಿಮೂರು ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಇನ್ನೂ ಹನ್ನೆರಡು ಜನ ಎಲ್ಲ ಇದ್ದಾರೆ.
ಮಚ್ಚಿ ರೌಂಡ್ ಹೊಡೆದು ಹೊಡೆದು ನನ್ನ ಗಾಡಿ ಪೆಟ್ರೋಲ್ ಖಾಲಿ ಆಗ್ತಾ ಬಂತ, ಆದ್ರೆ ಎನಿಮಿಗಳೇ ಸಿಗ್ತಾ ಇಲ್ಲ ಅಂತ ಹೇಳಕ್ ಹೋದೆ. ರೈಟ್ ಸೈಡೇ ಅಂತ ಮನವ್ರು ಇಬ್ರು ಸರಿಯಾಗಿ ಹೊಡೆದಾಡ್ಕೊಳ್ತವ್ರೆ. ಅವ್ರಿಗೆ ಅವ್ರಿಗೂ ಗುದ್ದಕ್ಕೆ ಟ್ರೈ ಮಾಡ್ತಾರೆ. ಅಯ್ಯೋ ಜಸ್ಟ್ ಮಿಸ್ ಆದ ಮಚ್ಚಿ. ಇವನೇನು ಹೀಲ್ ಮಾಡ್ತಾ ಇದ್ದ ಇವನು ಬಾಡಿ ಶಾಟ್ ಮುಖಾಂತರ ಒಬ್ಬ ನಾಕಾಗೋನು, ಇನ್ನೊಬ್ಬ ಒಕ್ಕರ್ಸ್ಕೊಂಡು ಗುರು. ಓ ರಿವೈವ್ ಮಾಡ್ತಾವನೆ, ರಿವೈವ್. ನಾ ಹಿಂದೆಯಿಂದ ಬಂದಿದ್ದು ಗೊತ್ತಿಲ್ಲ ಅಂತ ನಮಗೆ. ಓಕೆ ಇಲ್ಲಿ ಇವರಿಬ್ರು ಓ ಕ್ಲಿಯರ್ ಆಯ್ತು ಅನ್ಸುತ್ತೆ ಮೋಸ್ಟ್ಲಿ. ಓಕೆ ಇಲ್ಲಿ ನನ್ನ ಹದಿನೈದು ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಓಕೆ ಇಲ್ಲಿ ಓ ಪಾರ್ಕಿಂಗ್ ಏರಿಯಾದಲ್ಲಿ ಒಬ್ಬ ಇದ್ದಾನೆ, ಪಾರ್ಕಿಂಗ್ ಏರಿಯಾದಲ್ಲಿ ಒಬ್ಬ ಇದ್ದಾನೆ ಅಂತಮ್ಮ ವಾಲೆಲ್ಲ ಹಾಕೊಂಡು ಅವನು ನನಗೂ ಹೊಡಿತಾ ಇದ್ದ ಮಾತ್ರ. ಎಲ್ಲಿದ್ದಾನೆ? ಅಯ್ಯೋ ಇದು ಯಾವುದೋ ಕ್ಯಾರೆಕ್ಟರ್ ಹಾಕಿದ ಮಚ್ಚಿ, ಸ್ಪೈಡರ್ ಕ್ಯಾರೆಕ್ಟರ್ ಹಾಕವನೆ. ಓಕೆ ಹೋಯ್ತು. ನೇಡ್ ಕುಕ್ ಮಾಡ್ತಾನೆ ಮಚ್ಚ. ಎಲ್ಲ ಮಾಡ್ತೀಯ ಅಲ್ಲಿ ತಗೋ ಮಚ್ಚ. ಅಯ್ಯಯ್ಯೋ ಅಯ್ಯಯ್ಯೋ ಫುಲ್ ಬಾಡಿ ಒಂದರ ಹೆಡ್ ಕನೆಕ್ಟ್ ಆಗಿದ್ರೆ ಸೈಕಿತ್ತು ಮಚ್ಚಿ. ಸಿ ಒಂದೊಂದು ಹೆಡ್ ಬೀಳಿಲ್ಲ. ಓಕೆ ಅಯ್ಯಯ್ಯೋ ಓಡು ಓಡು ಓಡು. ಅವನು ವಾಲೊಳಗೆ ನೇಡ್ ಬಿಸಾಕಣಂತ ಹೋದ್ರೆ ನನಗೆ ಬಿತ್ತಲ್ಲ ಮಚ್ಚ. ಆದ್ರೆ ಐವತ್ತು ಡ್ಯಾಮೇಜ್ ಬಿತ್ತು. ಅಯ್ಯೋ ಮ್ಯಾಗ್ ತಕೊಂಬಂದವನು ಗುರು. ಹದಿನೈದು ಕಿಲ್ ಮಾಡಿ ಸತ್ತೋದಿಲ್ಲ ಮಚ್ಚಿ. ಹಂಗೆ ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.